ನಮಸ್ಕಾರ ವೀಕ್ಷಕರೇ, welcome back to my channel. ಎಂದಿನಂತೆ ಒಳ್ಳೆಯ ವಿಚಾರಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೆಲ್ದಿ ಅಂಡ್ ಅನ್ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಏನಿದು ಅನ್ಹೆಲ್ದಿ ರಿಲೇಶನ್ಶಿಪ್, ಹೇಗಿರ್ಬೇಕು ರಿಲೇಶನ್ಶಿಪ್ ಅಂದ್ರೆ, ಯಾವ ರೀತಿಯಾದ ಒಂದು ಥಾಟ್ ಪ್ರೋಸೆಸ್ ಆ ರಿಲೇಶನ್ಶಿಪ್ ನಲ್ಲಿ ಜಾಸ್ತಿ ಇರಬೇಕು ಅನ್ನುವ ಎಲ್ಲ ವಿಷಯದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ಯಾವ ಕ್ವಾಲಿಟೀಸ್ ಇರಬೇಕು ಅಂತ, ಹಾಗೂ ಅನ್ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆನೂ ಮಾತಾಡ್ತಾ ಹೋಗ್ತೀನಿ. ಯಾಕಂದ್ರೆ ನೀವ್ ಯಾವಾಗ ಇದೆರಡರ ಬಗ್ಗೆ ಕ್ಲಾರಿಟಿ ತಗೊಳ್ತೀರಾ, ನೀವ್ ಯಾವ ರಿಲೇಶನ್ಶಿಪ್ ಅಲ್ಲಿ ಇದೀರಾ ಅನ್ನೋ ಕ್ಲಾರಿಟಿ ನಿಮಗ್ ಸಿಗುತ್ತೆ. ಹಾಗೂ ನೀವ್ ಯಾವುದೇ ವಿಷಯದಲ್ಲಿ, ಅಂದ್ರೆ ಈಗ ನೀವು ಒಬ್ಬ ಪಾರ್ಟ್ನರ್ ಜೊತೆ ಕಮಿಟ್ ಆಗೋಕ್ ಮುಂಚೆ ನಾನು ಹೇಳುವ ಕ್ವಾಲಿಟೀಸ್, ಯಾವ ಒಳ್ಳೆ ಒಳ್ಳೆ ಕ್ವಾಲಿಟೀಸ್ ಬಗ್ಗೆ, ಹೆಲ್ದಿ ರಿಲೇಶನ್ಶಿಪ್ ಕ್ವಾಲಿಟೀಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದೆಲ್ಲ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ. ಹಾಗೂ ಕಮಿಟ್ ಆದಾಗ you will get an understanding whether you are in a kind of positive relationship or a negative relationship ಅಂತ. ಓಕೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಹೇಗೆ ಅರ್ಥ ಮಾಡ್ಕೊಳ್ಳೋದು ಒಬ್ಬ ಮನುಷ್ಯನ, ಯಾವ ರೀತಿಯಾದ ನಡವಳಿಕೆ ಈ ಮನುಷ್ಯನಲ್ಲಿ ಇರಬೇಕು. ಬೇಸಿಕ್ ಆಗಿ ನಾನು ಈಗ ಒಂದು ಹೆಲ್ದಿ ರಿಲೇಶನ್ಶಿಪ್ ಅಂದ್ರೆ ಇದೆಲ್ಲ ಇರಬೇಕು ಅಂತ ಸೈಕಾಲಜಿ ಹೇಳುತ್ತೆ. ಪಾಯಿಂಟ್ ನಂಬರ್ 1, Healthy relationship ಅಲ್ಲಿ ಟ್ರಸ್ಟ್, ನಂಬಿಕೆ ಅನ್ನೋದು ತುಂಬಾ ಇರ್ಬೇಕಾಗತ್ತೆ. ಯಾವಾಗ ನೀವು ಎಲ್ಲ ವಿಷಯದಲ್ಲೂ ತುಂಬಾನೇ ಅನುಮಾನಿಸ್ತಾ ಇದ್ದೀರಾ ಅಥವಾ ಅವ್ರು ನಿಮ್ಮನ್ನ ಅನುಮಾನಿಸ್ತಿದ್ದಾರೆ, ಇಲ್ಲಿ ಅನುಮಾನನೇ ಬುನಾದಿ ಆಗ್ಬಿಟ್ಟಿದೆ, ಆವಾಗ ಪ್ರಾಬ್ಲಮ್ ಆಗುತ್ತೆ ನೋಡಿ. ಅದರಿಂದ ಟ್ರಸ್ಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾವಾಗ ಅದು ಸ್ಪಾಂಟೇನಿಯಸ್ ಆಗಿ ಆ ನಂಬಿಕೆ ಅನ್ನೋದಿರುತ್ತೆ, ನೀವು ಅವ್ರನ್ನ ನಂಬುತ್ತೀರಾ ವಿಷಯಗಳಿಗೆ, ಅವ್ರು ಏನ್ ಮಾಡಿದ್ರು ಅದನ್ನ ನೀವು ಸ್ವೀಕರಿಸ್ತೀರಾ ಪಾಸಿಟಿವ್ ಆಗಿ, ಅದನ್ನ ನಾವು ನಂಬಿಕೆ ಅಂತ ಹೇಳ್ತೀವಿ. ಅವ್ರು ಎಲ್ಲೇ ಹೋದ್ರು ಅಯ್ಯೋ ನನ್ ಗಂಡ ಎಲ್ಲಿ ಹೋದ, ನನ್ನ ಹೆಂಡತಿ ಎಲ್ಲಿ ಹೋದ್ಲು ಅನ್ನೋ ಯೋಚನೆ ಮುಂದೆ ಬರಲ್ಲ ಅನ್ನೋದು ನಿಮ್ ಮನ್ಸಲ್ಲಿದೆ ಅಂದ್ರೆ you can go ahead with the committed relationship ಅಂತ ಹೇಳ್ತೀನಿ. ಸೆಕೆಂಡ್ ವಿಷಯ ಏನು ಅಂದ್ರೆ ಸಪೋರ್ಟಿವ್ ಆಗಿರ್ಬೇಕು. ಯಾರೇ ಇರ್ಲಿ, ಹಸ್ಬೆಂಡ್ ಅಂದ್ರೆ ಮುಂದೆ ಹಸ್ಬೆಂಡ್ ಆಗೋರು ಅಥವಾ ವೈಫ್ ಆಗೋರು, ರಿಲೇಶನ್ಶಿಪ್ ನಲ್ಲಿ ಸಪೋರ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಯಾಕೆ ಅಂದ್ರೆ ಆ ಸಪೋರ್ಟೇ ಇಲ್ಲ ಅಂದ್ರೆ ನೀವೇನೋ ಹೇಳ್ತಾ ಇರ್ತೀರಾ, ಇದನ್ನ ನಾನು ಮಾಡ್ಬೇಕು ಅಂತ ಇದ್ದೀನಿ ಲೈಫ್ ಅಲ್ಲಿ ಅಂತ. ಅವ್ರು ಯಾವಾಗ ಅದನ್ನ ನೀನೇನಕ್ಕೆ ಇದನ್ನೆಲ್ಲ ಮಾಡ್ತೀಯ, ನಿನಗೇನಕ್ಕೆ ಈ ಕೆಲಸ, ನೀನ್ ಯಾಕೆ ಇದನ್ನೆಲ್ಲ ಮಾಡ್ತೀಯ ಅಂತ ಅವರು ನಿಮ್ಮನ್ನ, ನಿಮ್ಮ ಒಂದು ಕನ್ಸರ್ನ್ ಅರ್ಥ ಮಾಡ್ಕೊಳ್ದೆ, ನಿಮ್ಮ ಒಂದು ಏನ್ ಹೇಳ್ತಾರೆ ಗೋಲ್ಸ್ ನ ಅರ್ಥ ಮಾಡ್ಕೊಳ್ದೆ ಅವರು ಒಂಥರ ಕೀಳಾಗಿ ನಿಮ್ಮನ್ನ ಮಾತಾಡಿಸ್ತಾರೆ. ನಿಮ್ಮ ಗೋಲ್ಸ್ ಬಗ್ಗೆ, ನಿಮ್ಮ ಏನೇ ಇರ್ಬೋದು ಮುಂದೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರು ಒಂಥರ ನೆಗೆಟಿವ್ ಆಗಿ ಮಾತಾಡ್ತಾರೆ. ಅವ್ರು ಅದನ್ನ ಡಾಮಿನೇಟಿವ್ ಆಗಿ ಅಥವಾ ಒಂದ್ ರೀತಿಯಾಗಿ ಡಿಮೋಟಿವೇಟ್ ಮಾಡ್ತಾ ಬರ್ತಾರೆ. Then it will be a problem. So healthy relationship ನಲ್ಲಿ ಸಪೋರ್ಟ್ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೆಕೆಂಡ್ ಅನ್ನೋದು ಇದು ಫಸ್ಟ್ ಅನ್ನೋದು ಟ್ರಸ್ಟ್, ಸೆಕೆಂಡ್ ಅನ್ನೋದು ಸಪೋರ್ಟ್, ಥರ್ಡ್ ಅನ್ನೋದು ಏನಂದ್ರೆ ಕಂಟ್ರೋಲಿಂಗ್ ಇರೋದಿಲ್ಲ. ಹೌದು, ಯಾವಾಗ ಹಸ್ಬೆಂಡೇ ಆಗಿರ್ಲಿ ವೈಫೇ ಆಗಿರ್ಲಿ ಎಲ್ಲಾ ವಿಷಯದಲ್ಲೂ ಕಂಟ್ರೋಲಿಂಗ್ ಆಗಿರ್ತಾರೆ, ಆ ಒಂದು ರಿಲೇಶನ್ಶಿಪ್ ಒಂದು ರೀತಿಯಾಗಿ ಕಿರಿಕಿರಿಯಾಗಿ ಉಂಟಾಗ್ತಾ ಬರುತ್ತೆ. ಮುಂದೆ ನಿಮಗೂ ಅವ್ರ ಜೊತೆ ಇರೋಕ್ ಇಷ್ಟ ಆಗೋದಿಲ್ಲ, ಅವ್ರಿಗೂ ನಿಮ್ ಜೊತೆ ಇರೋಕ್ ಇಷ್ಟ ಆಗೋದಿಲ್ಲ. ಅದರಿಂದ ಈ ಕಂಟ್ರೋಲಿಂಗ್ ಅನ್ನುವಂತಹ ಒಂದು ಆಟಿಟ್ಯೂಡ್ ಇಬ್ಬರನ್ನಲ್ಲೂ ಇರಬಾರದು. ಒಂದ್ ರೀತಿಯಾಗಿ ಫ್ರೀಡಮ್ ಕೊಟ್ಟಿರ್ಬೇಕು ನಂಬಿಕೆ ಜೊತೆ. ಯಾವಾಗ ಫ್ರೀಡಮ್ ಕೊಡ್ತಾರೆ, ನಾವ್ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ದೆ ಅದನ್ನ ರೆಸ್ಪೆಕ್ಟ್ ಮಾಡಿ ಉಳಿಸ್ಕೊಳ್ತೀವಿ ನೋಡಿ, ಅಲ್ಲೇ ಆ ಒಂದು ಹೆಲ್ದಿ ರಿಲೇಶನ್ಶಿಪ್ಗೆ ಮೀನಿಂಗ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ವಿಷಯ ಏನಂದ್ರೆ ಡಸಂಟ್ ಪ್ಲೇ ಗೇಮ್ಸ್. ಹೌದು, ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ತುಂಬಾ ಗೇಮ್ಸ್ ಅನ್ನೋದೆಲ್ಲ ನಡೆಯೋದಿಲ್ಲ, ಒಂದ್ ರೀತಿಯಾಗಿ ಜೆಲೆಸಿ ಅನ್ನೋದಿರೋದಿಲ್ಲ. ಸೊ ತುಂಬಾ ಸ್ಟ್ರೇಟ್ ಆಗಿರುತ್ತೆ, ತುಂಬಾ ಈಸಿ ಆಗಿರುತ್ತೆ, ತುಂಬಾ ಪಾಸಿಟಿವ್ ಆಗಿರುತ್ತೆ. ಸೊ ಹೆಲ್ದಿ ರಿಲೇಶನ್ಶಿಪ್ ಅಂದ್ರೆ ಏನು? ಗೇಮ್ಸ್ ಆಡದೆ ತುಂಬಾ ಸಲೀಸಾಗಿ ತುಂಬಾನೇ ಪ್ರೀತಿಯಿಂದ ಅದನ್ನ ಸಲಹುಕೊಂಡು ಬರ್ತಾರೆ ಆ ರಿಲೇಶನ್ಶಿಪ್ ನ. ನೆಕ್ಸ್ಟ್ ಏನಂದ್ರೆ ಎನ್ಕರೇಜ್ ಗ್ರೋತ್. ಹೌದು, ಪಾಸಿಟಿವ್ ರಿಲೇಶನ್ಶಿಪ್ ನಲ್ಲಿ ಗ್ರೋತ್ ಅನ್ನೋದಿರುತ್ತೆ. ಅಂದ್ರೆ ಇಬ್ಬರನ್ನಲ್ಲೂ ಗ್ರೋತ್ ನ ನೋಡ್ಬೋದು ನೀವು. ಅಂದ್ರೆ ಆ ಇಬ್ರು ಪಾರ್ಟ್ನರ್ ಕೂಡ ಒಟ್ಟಿಗೆ ಸಾಕ್ತಾ ಇರ್ತಾರೆ ಅವರ ಗುರಿಗಳೆಡೆಗೆ. ಅದ್ ನಡೀತಾ ಇದೆ ಅಂದ್ರೆ it's a healthy relationship. ಇಲ್ಲಿ ಯಾವಾಗ ಹಸ್ಬೆಂಡೇ ಗುರಿನ ಸಾಧಿಸ್ತಾ ಇದಾರೆ, ಅದ್ರ ವೈಫ್ ಎಲ್ಲಾ ತರ ಅವರು ಮಾಡ್ತಾ ಇದಾರೆ, ಮನೇಲಿ ಎಲ್ಲ ನೋಡ್ಕೊಳ್ತಾ ಇದಾರೆ, ನಿಭಾಯಿಸ್ತಾ ಇದಾರೆ. ಬಟ್ ಅವ್ರಿಗೇನ್ ಮಾಡ್ಬೇಕು ಹೋಗಿದೆ ವೈಫ್ಗೆ ಅದನ್ನ ಮಾಡದೆ ಹೋಗಿ ಬೇರೆ ಏನೇನೋ ಮಾಡ್ತಾ ಇದಾರೆ, ಮನೆಯ ಡೊಮೆಸ್ಟಿಕ್ ನೀಡ್ಸ್ ನ ಅವರು ಒಂದ್ ರೀತಿಯಾಗಿ ಫುಲ್ಫಿಲ್ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಹಸ್ಬೆಂಡ್ ಒಂದ್ ಸ್ವಲ್ಪ ಸೆಲ್ಫಿಶ್ ಆದ್ರು ಅಂತ ಅರ್ಥ. ಸೊ ಇಲ್ಲಿ ಇಬ್ರೂನು ಅವರ ಗುರಿಗಳ ಕಡೆ ಸಾಗ್ತಾ ಇರ್ಬೇಕು, ಅವಾಗ ಅದು ಹೆಲ್ದಿ ರಿಲೇಶನ್ಶಿಪ್ ಆಗುತ್ತೆ. ಬಟ್ ಇಂಡಿಯನ್ ಸೊಸೈಟಿಲಿ ತುಂಬಾ ನಡೆದು ಬಿಡುತ್ತೆ. ಗಂಡ ತುಂಬಾ ಸಾಧಿಸ್ತಾ ಹೋಗ್ತಾರೆ, ಬಟ್ ಹೆಂಡತಿ ಎಲ್ಲೋ ಒಂದ್ ಕಡೆ ಮನೇಲೇ ಉಳ್ಕೊಂಡ್ ಬಿಡ್ತಾರೆ. ಅವ್ರು ಏನೇ ಮಾಡ್ತಾ ಇದ್ರು ಹಸ್ಬೆಂಡ್ ಕೂಡ ಅದನ್ನ ಅರ್ಥ ಮಾಡ್ಕೊಳ್ದೆ, ನೀನೇನ್ ಮನೇಲೇ ಇರ್ತೀಯ, ನಿನ್ಗಿನ್ನೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಒಂದೊಂದ್ಸಲ ಇದು ವೈಸ ವರ್ಸಾನು ಆಗುತ್ತೆ. ಅಂದ್ರೆ ಹಸ್ಬೆಂಡ್ ಎಲ್ಲಾ ತರ ಸಪೋರ್ಟ್ ಮಾಡ್ತಿರ್ತಾರೆ, ಆದ್ರೆ ಅವ್ರು ಯಾವ್ದೇ ರೀತಿಯಾದ ಗುರಿಗಳನ್ನ ಅವ್ರ ಆಸೆಗಳನ್ನ ಈಡೇರಿಸ್ಕೊಳ್ತಾ ಇರೋದಿಲ್ಲ. ಅಲ್ಲಿ ಇಲ್ಲಿ ವೈಫ್ ತುಂಬಾನೇ ಸಾಧನೆ ಮಾಡ್ತಾ ಇರ್ತಾರೆ ಅವ್ರ ಫೀಲ್ಡ್ ನಲ್ಲಿ, ಹಸ್ಬೆಂಡ್ ಬಗ್ಗೆ ಯಾವುದೇ ರೀತಿಯಾದ ಕೇರ್ ರೆಸ್ಪೆಕ್ಟ್ ಕೊಡೋದಿಲ್ಲ. ಸೊ ಇಲ್ಲಿ ಎರಡ್ ರೀತಿನೂ ನೀವು ನೋಡ್ಬೋದು, ಅದು ನಡೆಯೋದಿಲ್ಲ ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಬ್ರು ಒಂದೇ ಒಂದೇ ಗುರಿಗಳೆಡೆಗೆ, ಅವರವರ ಗುರಿಗಳೆಡೆಗೆ ಸಾಕ್ತಾ ಹೋಗ್ತಾರೆ with supportive and understanding thought ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಷಯ ಏನಂದ್ರೆ ರೆಸ್ಪೆಕ್ಟ್ಸ್ ಡಿಫ್ರೆನ್ಸಸ್. ಆಕ್ಸೆಪ್ಟ್ ಮಾಡ್ತಾರೆ, ಅದಾದ ನಂತರ ಡಿಫ್ರೆನ್ಸಸ್ ನ ಆಕ್ಸೆಪ್ಟ್ ಕೂಡ ಒಂದ್ ರೀತಿಯಾಗಿ ಮಾಡ್ತಾ ಬರ್ತಾರೆ. ಹೌದು, ನಾವ್ ಯಾವಾಗ ಡಿಫ್ರೆನ್ಸಸ್ ನ ಆಕ್ಸೆಪ್ಟ್ ಮಾಡ್ತೀವಿ ಅವಾಗ ನಮ್ಮ ದೊಡ್ಡ ಗುಣ ನಾವು ನೋಡ್ತಾ ಬರ್ತೀವಿ. ನೀನ್ ಯಾಕೆ ಹೀಗೆ ಇರ್ತೀಯ, ನೀನ್ ಯಾಕೆ ಚೇಂಜ್ ಆಗಲ್ಲ ಅನ್ನುವ ಒಂದು ಯೋಚನೆನ ನಾವ್ ಯಾವಾಗ್ಲೂ ರಿಲೇಶನ್ಶಿಪ್ ನಲ್ಲಿ ಹಾಕ್ತಾ ಬಂದಾಗ ಅಲ್ಲಿ ಎಲ್ಲೋ ಒಂದ್ ಕಡೆ ಇನ್ನೊಬ್ಬ ಪಾರ್ಟ್ನರ್ ಅಡ್ಜಸ್ಟ್ ಆಗ್ತಾ ಇದಾರೆ, ನೀವ್ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಅರ್ಥ ಆಗೋಗುತ್ತೆ. ಇಲ್ಲೇನಾಗುತ್ತೆ, ಫ್ಲೆಕ್ಸಿಬಲ್ ಆಗಿರ್ಬೇಕಾಗುತ್ತೆ. ಒಂದೊಂದ್ಸಲ ಅವ್ರು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ, ಒಂದೊಂದ್ಸಲ ನೀವ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇಬ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಡಿಫ್ರೆನ್ಸಸ್ ನ. ಎಕ್ಸಾಂಪಲ್, ಇವಾಗ ಹುಡುಗನ್ಗೆ ಹಾಲು ಕುಡಿಯೋಕ್ ಇಷ್ಟ ಇಲ್ಲ ಅಂದ್ರೆ, ಹುಡುಗಿಗೆ ಹಾಲು ಕುಡಿಯೋಕ್ ಇಷ್ಟ ಇದೆ ಅಂದ್ರೆ, ಹುಡುಗ ಹೇಳ್ಬಾರ್ದು, ನಿನಗೇನು, ನೀನೇನಕ್ಕೆ ಹಾಲು ಕುಡಿತೀಯ, ನನಗೆ ಹಾಲು ಕುಡಿಯೋಕ್ ಇಷ್ಟ ಇಲ್ಲ, ನೀನು ಹಾಲು ಕುಡಿಬೇಡ. ಅಥವಾ ಹುಡುಗ ನಾನ್ ವೆಜ್ ಆಗಿದ್ದು ಹುಡುಗಿ ವೆಜ್ ಆಗಿದ್ರೆ, ನಾನ್ ನಾನ್ ವೆಜ್ ಆಗಿದ್ದೀನಿ, ನೀನು ವೆಜ್, ನೀನು ನಾನ್ ವೆಜ್ ಆಗು ಅನ್ನುವುದು. ಇದೆಲ್ಲ ಡಿಫ್ರೆನ್ಸಸ್ ಇರುತ್ತೆ. ಇಬ್ಬರಲ್ಲೂ ಒಂದೊಂದು ರೀತಿಯಾದ ಡಿಫ್ರೆನ್ಸಸ್ ಇರುತ್ತೆ. You have to respect and accept the differences. ಯಾವಾಗ ಇದು ನಡೀತಾ ಹೋಗುತ್ತೆ, ಅದು ರಿಲೇಶನ್ಶಿಪ್ ನ ಸ್ಟ್ರಾಂಗ್ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ, isn't afraid of conflict. ಹೌದು, ಈ ರಿಲೇಶನ್ಶಿಪ್ ನಲ್ಲಿ, ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ಅವ್ರು ಯಾವತ್ತು ಏನೋ ನಡೆಯುತ್ತೆ, ಆ ಕೆಟ್ಟದ್ ಕೆಟ್ಟದ್ ನಡೆದ್ರೂ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ ಅನ್ನುವಂತ ಒಂದು ದೃಢವಾದ ನಿರ್ಧಾರ ಮಾಡಿರ್ಬೇಕು. ಎಕ್ಸಾಂಪಲ್, ಇವಾಗ ಲವ್ ಮ್ಯಾರೇಜ್ ಅಂದಾಗ ತುಂಬಾ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಗೊತ್ತಿದೆ, ಕಾನ್ಫ್ಲಿಕ್ಟ್ ಇರುತ್ತೆ. ಆ ಒಂದು ಲವ್ ಮ್ಯಾರೇಜ್ ನಲ್ಲಿ ಕಾನ್ಫ್ಲಿಕ್ಟ್ ಇರುತ್ತೆ. ಇದನ್ನ ನಾವಿಬ್ರು ಎದುರಿಸ್ತೀವಿ ಪಾಸಿಟಿವ್ ಆಗಿ ಅನ್ನೋದೇನೆ ನಾನು ಇಲ್ಲಿ ಹೇಳ್ತಾ ಇರೋದು. They are ready for conflict, they are ready to face conflicts in life. ಯಾವಾಗ ಪ್ರಾಬ್ಲಮ್ ನ ಇಬ್ರು ಫೇಸ್ ಮಾಡ್ತೀವಿ, ಪ್ರಾಬ್ಲಮ್ ಬರುತ್ತೆ, ಆದ್ರೆ ಅದನ್ನ ನಾವು ಫೇಸ್ ಮಾಡ್ತೀವಿ ಅನ್ನೋ ಒಂದು ಪಾಸಿಟಿವ್ ಥಾಟ್ ಇಟ್ಕೊಂಡಿರ್ತಾರೆ ಇಬ್ರು ಕೂಡ, ಅದು ಹೆಲ್ದಿ ರಿಲೇಶನ್ಶಿಪ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಏನು ಅಂದ್ರೆ, ಎನ್ಕರೇಜ್ ಅನ್ನೋದು ತುಂಬಾ ಇರುತ್ತೆ. ಎನ್ಕರೇಜ್ಮೆಂಟ್ ಅನ್ನೋದು ಎರಡು ಕಡೆಯಿಂದನೂ ಜಾಸ್ತಿ ಇರುತ್ತೆ. ಒಂದ್ ಕಡೆ ಯಾವಾಗ ಹಸ್ಬೆಂಡ್ ತುಂಬಾ ಲೋ ಫೀಲ್ ಮಾಡ್ತಿರ್ತಾರೆ, ವೈಫ್ ಅನ್ನೋರು ಒಂದು ಮೋಟಿವೇಟ್ ಮಾಡ್ತಾ ಇರ್ಬೇಕು ಮುಂದೆ. ಈ ರೀತಿಯಾದ ಒಂದು ಸೈನ್ಸ್ ನ ನೀವು ನೋಡ್ತಾ ಇರ್ಬೇಕು. ಇದೆಲ್ಲ ನಡೀತಾ ಇದೆ ಅಂದ್ರೆ, yes, you are a very happy and understanding partner ಅಂತಾನೆ ಹೇಳ್ಬೋದು. ಇದನ್ನ ನಾವು ಒಂದೊಂದ್ಸಲ ನೋಡೋದಿಲ್ಲ. ಯಾವಾಗ ತುಂಬಾ ಲೋ ಆಗಿರ್ತಾರೆ, ನೆಗೆಟಿವ್ ಆಗಿರ್ತಾರೆ, ಅದನ್ನ ನಾವಿನ್ನ ತುಳಿತಾ ಬರ್ತೀವಿ. ಸೊ ಅದನ್ನ ಮಾಡದೆ ನಾವು ಪಾಸಿಟಿವ್ ಆಗೋದನ್ನ ನೋಡಿದಾಗ ಖಂಡಿತವಾಗ್ಲೂ ಗ್ರೋತ್ ಇರುತ್ತೆ ರಿಲೇಶನ್ಶಿಪ್ ನಲ್ಲಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ, doesn't try to change other person. ಇದರಲ್ಲಿ ಚೇಂಜ್ ಅನ್ನೋದಕ್ಕಿಂತ ಅವರು ತುಂಬಾ ಫ್ಲೆಕ್ಸಿಬಲ್ ಆಗಿ ಹಾಗೂ ಮೋಟಿವೇಟರ್ಸ್ ಆಗಿರ್ತಾರೆ ಇಬ್ರಿಗೂನು. ಅಂದ್ರೆ ಒಂದೊಂದ್ಸಲ ಈ ಒಂದು ಏನ್ ಹೇಳ್ತಾರೆ, ಸಿಚುವೇಶನ್ ಇಂದ ಕೆಲವೊಂದು ವಿಷಯಗಳು, ಘಟನೆಗಳು, ಬಿಟರ್ ಎಕ್ಸ್ಪೀರಿಯನ್ಸಸ್ ನಡೆದು ಹೋಗುತ್ತೆ. ಆದ್ರೆ ಅದನ್ನ ನಾವು ಆ ರಿಲೇಶನ್ಶಿಪ್ ನಲ್ಲಿ ಇಬ್ರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಸಾಗ್ಬೇಕಾಗತ್ತೆ. ತಪ್ಪುಗಳು ನಡೆಯುತ್ತೆ. ಒಬ್ರು ಒಂದೊಂದ್ಸಲ ತಪ್ಪು ಮಾಡ್ ಒಂದ್ಸಲ ಒಬ್ರು ತಪ್ಪು ಮಾಡ್ತಾರೆ, ಇನ್ನೊಂದ್ಸಲ ಪಾರ್ಟ್ನರ್ಸ್ ನಲ್ಲಿ ತಪ್ಪುಗಳು ನಡೀತಾ ಇರುತ್ತೆ. ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಫ್ಲೆಕ್ಸಿಬಲ್ ಆಗಿ ಸಾಗಿಸುವುದು ಬಹಳ ಇಂಪಾರ್ಟೆಂಟ್. ಫೊರ್ಗಿವ್ನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ, ರೋಲ್ ಪ್ಲೇ ಮಾಡುತ್ತೆ. ಯಾಕೆಂದ್ರೆ ಕ್ಷಮಿಸುವ ಭಾವ ಇಬ್ರಲ್ಲೂ ಇರ್ಬೇಕಾಗತ್ತೆ. ಯಾವಾಗ ಕ್ಷಮಿಸುವ ಭಾವನ ಇಟ್ಕೊಂಡು ಸಾಕ್ತಾ ಇರ್ತೀವಿ ಲೈಫಲ್ಲಿ, relationship specially, it will become more and more optimistic relationship ಅಂತಾನೆ ಹೇಳ್ತೀನಿ. ಅಂದ್ರೆ ತುಂಬಾ ಗುರಿಯ ಪ್ಯಾಷನೇಟ್ ಆಗಿರುವಂತ ರಿಲೇಶನ್ಶಿಪ್ ನ ನೀವು ಮುಂದೆ ನೋಡಬಹುದು. ಈ ರೀತಿಯಾದ ಕ್ವಾಲಿಟೀಸ್ ನಾನು ಹೇಳಿದ್ದೆಲ್ಲ ನೀವು ಅನುಭವಿಸ್ತಿದ್ದೀರಾ ಅಲ್ಲಿ ರಿಲೇಶನ್ಶಿಪ್ ನಲ್ಲಿ ಅಂದ್ರೆ. ಈಗ ಅನ್ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ತೀನಿ. ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆ ಇಷ್ಟೆಲ್ಲ ಪಟ್ಟಿ ಕೊಟ್ಟಾಯ್ತು. ಅನ್ಹೆಲ್ದಿ ರಿಲೇಶನ್ಶಿಪ್ ಅಂದ್ರೆ ಏನು, ಯಾವ ಯಾವ ಸೈನ್ಸ್ ನ ನೀವು ಗಮನಿಸಬೇಕಾಗತ್ತೆ, ಯಾವ ರೀತಿಯಾದ ಆಟಿಟ್ಯೂಡ್ ನ ನೀವು ನೋಡಿದ್ರೆ ತುಂಬಾ ಯಾವ ನೀವು ಅದನ್ನ ಕಟ್ ಮಾಡ್ಬೇಕಾಗತ್ತೆ ರಿಲೇಶನ್ಶಿಪ್ ಬಗ್ಗೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಪಾಯಿಂಟ್ ನಂಬರ್ 1 ಏನು ಅಂದ್ರೆ, ಫಿಯರ್ ಅನ್ನೋದು ತುಂಬಾ ಇರುತ್ತೆ. ಈ ಅನ್ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ಭಯ ಅನ್ನೋದು ತುಂಬಾನೇ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಎಲ್ಲೋ ಒಂದು ಭಯ ಇರುತ್ತೆ, ಎಲ್ಲಿ ನನ್ನ ಪಾರ್ಟ್ನರ್ ನನ್ನ ಬಿಟ್ಟು ಹೋಗ್ಬಿಡ್ತಾರೋ, ಅದಕ್ಕೆ ಪೊಸೆಸಿವ್ ಆಗ್ತಾ ಬರ್ತಾರೆ ಪಾರ್ಟ್ನರ್ಸ್. ಅದಿರಬಾರ್ದು. ನನ್ನ ಪಾರ್ಟ್ನರ್ ಎಲ್ಲಿ ಹೋದ್ರೂ ಕೂಡ ಅವ್ರು ವಾಪಸ್ ನನ್ನ ಹತ್ರ ಬರ್ತಾರೆ ಅನ್ನುವಂಥ ಥಾಟ್ ಇರ್ಬೇಕಾಗತ್ತೆ ಆ ರಿಲೇಶನ್ಶಿಪ್ ನಲ್ಲಿ. ಅದು ಯಾವಾಗಿರುತ್ತೆ, that will become a very beautiful relationship ಅಂತ ಹೇಳ್ತೀನಿ. ಸೊ ಭಯ ಇರಬಾರ್ದು, ಒಬ್ಸೆಸಿವ್ನೆಸ್ ಇರಬಾರ್ದು ರಿಲೇಶನ್ಶಿಪ್ ನಲ್ಲಿ, ಪೊಸೆಸಿವ್ನೆಸ್ ಇರಬಾರ್ದು. ಸ್ಪೆಷಲ್ ಆಗಿ ಒಬ್ಸೆಸಿವ್ ಅಂದ್ರೆ ಆ ಪಾರ್ಟ್ನರೇ ಎಲ್ಲ ಅನ್ನುವಂತ ಯೋಚನೆ ಅದಿರಬಾರ್ದು. ಯಾಕೆಂದ್ರೆ ಆ partner is part of your life. Other than that there is so many things to do. ಅದು ನಿಮ್ಮ ಕೆರಿಯರ್ ಆಗಿರ್ಬೋದು, ಅದು ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮ ಆಗಿರ್ಬೋದು, ಇವರೆಲ್ಲ ಇರ್ತಾರೆ. ಒಬ್ರೇ ಅಲ್ಲ ಪಾರ್ಟ್ನರ್, ಲವ್ ಪಾರ್ಟ್ನರ್ ಮಾತ್ರ ಇರೋದಿಲ್ಲ. So that is what is I am talking about. ಒಂದ್ ರೀತಿಯಾದ ಆದ ಒಂದು ಕಂಪಲ್ಸಿವ್ ಥಾಟ್ಸ್ ನ ಇಟ್ಕೋಬೇಡಿ, ಒಬ್ಸೆಸಿವ್ ಥಾಟ್ಸ್ ನ ಇಟ್ಕೋಬೇಡಿ ರಿಲೇಶನ್ಶಿಪ್ ನಲ್ಲಿ. ಇದಿದೆ ಅಂದ್ರೆ ನನ್ನ ಹಸ್ಬೆಂಡ್, ನನ್ನ ವೈಫ್ ನನ್ನ ಜೊತೆನೇ ಇರ್ಬೇಕು, ಇನ್ಯಾರ ಜೊತೆನೂ ಇರಬಾರ್ದು ಅನ್ನೋದು ಅನ್ಹೆಲ್ದಿ ರಿಲೇಶನ್ಶಿಪ್ ಆಗುತ್ತೆ. ನೆಕ್ಸ್ಟ್ ಏನು ಅಂದ್ರೆ, ಈ ಅನ್ಹೆಲ್ದಿ ರಿಲೇಶನ್ಶಿಪ್ ತುಂಬಾ ಐಸೋಲೇಟೆಡ್ ಫೀಲ್ ಇನ್ನೊಬ್ಬ ಪಾರ್ಟ್ನರ್ಗೆ ಕೊಡ್ತಾ ಇರುತ್ತೆ. ಒಂದೊಂದ್ಸಲ ಈಗ ನಡೆಯುತ್ತೆ, ನೀನೇನ್ ಮಾಡ್ತೀಯ, ಮನೇಲೇ ಇದ್ಬಿಡು, ಕೆಲಸ ಮಾಡ್ಬೇಡ, ನಾನ್ ಕೆಲಸ ಮಾಡ್ತಾ ಇದ್ದೀನಲ್ಲ ಅಷ್ಟು ಸಾಕು ಅನ್ನುವಂಥ ಯೋಚನೆ. ಇಲ್ಲಿ ಸೆಲ್ಫಿಶ್ ಆಗಿದೆ ರಿಲೇಶನ್ಶಿಪ್ ಅಲ್ಲಿ ಒಬ್ಬ ಪಾರ್ಟ್ನರ್ನ ಥಾಟ್ಸ್. ಅದರಿಂದ ಯಾವಾಗ ಈ ರೀತಿಯಾದ ಥಾಟ್ಸ್ ನ ಇನ್ನೊಬ್ಬರಿಗೆ ಹಾಕ್ತಾ ಇದಾರೆ ಒಬ್ಬ partner, then you have to understand it is something like an unhealthy relationship ಅಂತ. ನೆಕ್ಸ್ಟ್ ಏನಂದ್ರೆ ಕಂಟ್ರೋಲಿಂಗ್, ತುಂಬಾ ಕಂಟ್ರೋಲಿಂಗ್ ಆಗಿರ್ತಾರೆ, ಡಾಮಿನೇಟಿವ್ ಆಗಿರ್ತಾರೆ. ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ ಅಂತ ತುಂಬಾ ರೆಸ್ಟ್ರಿಕ್ಷನ್ಸ್ ಹಾಕ್ತಿರ್ತಾರೆ, ರೂಲ್ಸ್ ಹಾಕ್ತಿರ್ತಾರೆ. ಅವ್ರ ರೂಲ್ಸ್ ಎಲ್ಲ ನಿಮ್ಗೆ ಹಾಕ್ತಿರ್ತಾರೆ, ಆದ್ರೆ ಅವ್ರು ಮಾತ್ರ ಫಾಲೋ ಮಾಡ್ತಾ ಇರಲ್ಲ. ನಾನ್ ಯಾಕೆ ಫಾಲೋ ಮಾಡ್ಬೇಕು, ನೀನ್ ಫಾಲೋ ಮಾಡು ಅನ್ನುವಂತ ಒಂದು ಥಾಟ್ ಪ್ರೋಸೆಸ್ ನ ಅವ್ರು ತರ್ತಾ ಇರ್ತಾರೆ ಅವಾಗ ಅವಾಗ. ನೆಕ್ಸ್ಟ್ ಏನು ಅಂದ್ರೆ ಡಸಂಟ್ ಟ್ರಸ್ಟ್. ಟ್ರಸ್ಟ್ ಅನ್ನೋದೇ ಇರೋದಿಲ್ಲ ಆ ವಿಷಯದಲ್ಲಿ. ಏನೇ ಇರ್ಲಿ ಅನುಮಾನ, ಎಲ್ಲದಕ್ಕೂ ಅನುಮಾನ, ಅನುಮಾನ ಅನ್ನೋದೇ ಇರುತ್ತೆ ಯಾವಾಗ್ಲೂ, ಎಲ್ಲ ಮಾತಲ್ಲೂ ಅನುಮಾನ ಇರುತ್ತೆ. ಏನೇ ಇರ್ಲಿ ನಾನ್ ನಿನ್ನ ನಂಬಲ್ಲ ಅನ್ನುವಂತಹ ಯೋಚನೆನ ಅವರು ಪದೇ ಪದೇ ತರ್ತಾ ಇರ್ತಾರೆ ಕಾನ್ವರ್ಸೇಷನ್ ಅಲ್ಲಿ. ನೆಕ್ಸ್ಟ್ ಅಂದ್ರೆ ಮೈಂಡ್ ಗೇಮ್ಸ್ ಅನ್ನೋದಿರುತ್ತೆ. ನಾನು ವಿಡಿಯೋಸ್ ಬೇರೆ ವಿಡಿಯೋಸ್ ನಲ್ಲೂ ಮಾತಾಡಿದ್ದೀನಿ. ಈ ಅನ್ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ಮೈಂಡ್ ಗೇಮ್ಸ್ ಅನ್ನೋದು ಬಹಳ ಇರುತ್ತೆ. ಸೊ ನಾನು ಹೇಳ್ದಾಗೆ ಈ ಪಾಯಿಂಟ್ ಕೂಡ ನೀವು ನೋಟ್ ಮಾಡ್ಕೋಬೇಕಾಗತ್ತೆ. ಇಗ್ನೋರ್ಸ್ ಬೌಂಡ್ರೀಸ್. ಹೌದು, ಅನ್ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ ಇದು ನಡೆಯುತ್ತೆ ಜಾಸ್ತಿ. ಬೌಂಡ್ರಿ ಅನ್ನೋದು ಎಲ್ಲಾ ವಿಷಯದಲ್ಲೂ ಇರುತ್ತೆ. ಅಂದ್ರೆ ಒಂದು ಲೈನ್, ಸಣ್ಣ ಲೈನ್ ಎಲ್ಲಾ ವಿಷಯದಲ್ಲೂ ಹಾಕ್ಬೇಕಾಗತ್ತೆ. ಯಾವಾಗ ಬೌಂಡ್ರಿನ ದಾಟ್ತಾ ಇದಾರೆ, ಎಕ್ಸಾಂಪಲ್ ನಿಮ್ಮ ಅಪ್ಪ ಅಮ್ಮನ್ನ ಡಿಸ್ರೆಸ್ಪೆಕ್ಟ್ ಮಾಡುವುದು ಅಥವಾ ನಿಮ್ಮ ಕೆರಿಯರ್ ಬಗ್ಗೆ ಕೀಳಾಗಿ ಮಾತಾಡುವುದು, ಇದೆಲ್ಲ ಬೌಂಡ್ರಿನ ದಾಟ್ತಾ ಇದ್ದಾರೆ ಅಂತ ಅರ್ಥ. ಅದರಿಂದ ಹೇಳ್ತಾ ಇದ್ದೀನಿ, ಯಾವುದೇ ಒಬ್ಬ ಪಾರ್ಟ್ನರ್ ಆಗಿರ್ಲಿ, ಇಬ್ಬರಲ್ಲೂ ಹೇಳ್ತಾ ಇದ್ದೀನಿ, ಆ ರೆಸ್ಪೆಕ್ಟ್ ಅನ್ನೋದು ಮನಸ್ಸಿಂದ ಬರ್ಬೇಕಾಗತ್ತೆ. ಯಾವಾಗ ಈ ವಿಷಯ ನಾನು ಮಾತಾಡಿದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ ಅಂತ ಗೊತ್ತಿದ್ರು ಮಾತಾಡ್ತಿದ್ದಾರೆ ಅಂದ್ರೆ, that means it's not a healthy relationship ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ, tries to get something by giving. ಅಂದ್ರೆ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಅಂದ್ರೆ ನಾನು ಇದು ಕೊಟ್ರೆ ಇದು ವಾಪಸ್ ಸಿಗುತ್ತೆ ನನಗೆ, ಈ ರೀತಿಯಾಗಿ ನಾನು ನನ್ನ ಹೆಂಡತಿ ನೋಡ್ಕೊಂಡ್ರೆ ನನ್ಗೆ ವಾಪಸ್ ಏನೋ ಬರುತ್ತೆ, ಅಥವಾ ಈ ರೀತಿಯಾಗಿ ನನ್ನ ಗಂಡನ್ಗೆ ಮಾಡಿದ್ರೆ ನನ್ನ ಗಂಡ ನನ್ಗೆ ಫೈನಾನ್ಷಿಯಲಿ ಅಥವಾ ದುಡ್ಡು ಏನಾದ್ರೂ ಕೊಡ್ತಾರೆ ಅನ್ನುವಂಥ ಯೋಚನೆ. So give and take policy ಆಗಿರೋದಿಲ್ಲ ರಿಲೇಶನ್ಶಿಪ್ ಅನ್ನೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ಏನು ಅಂದ್ರೆ, tries to change the other. ನಾನು ಹೆಲ್ದಿ ರಿಲೇಶನ್ಶಿಪ್ ಬಗ್ಗೆ ನಾನು ಅವಾಗಲೇ ಮಾತಾಡಿದ್ದೆ. ಚೇಂಜ್ ಮಾಡಕ್ ನೋಡ್ತಿರ್ತಾರೆ ಅನ್ಹೆಲ್ದಿ ರಿಲೇಶನ್ಶಿಪ್ ನಲ್ಲಿ. ನೀನ್ ಚೇಂಜ್ ಆಗು, ಚೇಂಜ್ ಆಗು ಅಂತ ಫೋರ್ಸ್ ಮಾಡ್ತಿರ್ತಾರೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ನೀವು ಅವ್ರಿಗೋಸ್ಕರ ಚೇಂಜ್ ಆಗ್ತಾ ಇದ್ದೀರಾ ಅಂದ್ರೆ ಎಲ್ಲಾ ವಿಷಯಗಳಲ್ಲೂ, that means it's not unhealthy, it's a toxic relationship ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ ಇನ್ನೊಂದು, ಡಸಂಟ್ ಎನ್ಕರೇಜ್. ಎನ್ಕರೇಜೇ ಇರೋದಿಲ್ಲ ಆ ರಿಲೇಶನ್ಶಿಪ್ ನಲ್ಲಿ. ಯಾವಾಗ್ಲೂ ಕೀಳಾಗಿ ನೋಡೋದು, ಕೀಳರಿಮೆನ ಮೂಡಿಸುವುದು ನಡೀತಾ ಇರುತ್ತೆ ರಿಲೇಶನ್ಶಿಪ್ ನಲ್ಲಿ. ಮತ್ತು ಇನ್ನೊಂದೇನಂದ್ರೆ, needs others to feel happy or valuable. ಇನ್ನು ಇದೊಂದು ಲಾಸ್ಟ್ ಪಾಯಿಂಟ್ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಬ್ಬೊಬ್ರು ಮಾಡ್ತಾರೆ ಪಾರ್ಟ್ನರ್ಸ್. ಅಂದ್ರೆ ಪಬ್ಲಿಕ್ ನಲ್ಲಿ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಿರ್ತಾರೆ. ಅಯ್ಯೋ, ನನ್ನ ಗರ್ಲ್ ಫ್ರೆಂಡ್ ಇದ್ದಾಳಲ್ಲ, ನನ್ನ ಬಾಯ್ ಫ್ರೆಂಡ್ ಇದಾನಲ್ಲ, ನನ್ನ ಹಸ್ಬೆಂಡ್, ನನ್ನ ವೈಫ್ ಅಂತ ತುಂಬಾ ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಿರ್ತಾರೆ. ಅದೇ ಪ್ರೈವೇಟ್ ಆಗಿದ್ದಾಗ ಅವರ ರೆಸ್ಪೆಕ್ಟ್ ಕೊಡೋದಿಲ್ಲ, ಕೀಳಾಗಿ ಮಾತಾಡ್ತಿರ್ತಾರೆ. ಹಾಗೂ ಏನೇ ವಿಷಯ ಆಗಿರ್ಲಿ ಕಿರಿಕಿರಿಯನ್ನ ತೋರಿಸ್ತಿರ್ತಾರೆ, ನೆಗೆಟಿವ್ ಆಗಿ ಒಂದ್ ರೀತಿಯಾಗಿ ಕಾನ್ವರ್ಸೇಷನ್ ತರ್ತಿರ್ತಾರೆ. ಫೈನಲ್ ಆಗಿ ಮನೆಯಲ್ಲಿದ್ದಾಗ ಅಥವಾ ಪ್ರೈವೇಟ್ ಲೈಫ್ ನಲ್ಲಿ ಖುಷಿ ತೋರಿಸ್ದೆ, ಅವ್ರು ಪಬ್ಲಿಕ್ ನಲ್ಲಿ ಬೇರೆಯವ್ರಿಗೋಸ್ಕರ ಖುಷಿನ ತೋರಿಸ್ತಾ ಇದಾರೆ, ಬೇರೆಯವ್ರು ನೋಡ್ಲಿ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದಾರೆ ಅಂದ್ರೆ, that is also not an unhealthy relationship, it's unhealthy relationship ಅಂತ ಹೇಳ್ತೀನಿ. ಇದೆಲ್ಲ ಇದೆ. Just understand where you stand. ನೀವು ಅನ್ಹೆಲ್ದಿ ಕಡೆ ಇದ್ದೀರಾ, ಹೆಲ್ದಿ ಕಡೆ ಇದ್ದೀರಾ ರಿಲೇಶನ್ಶಿಪ್ ನಲ್ಲಿ ಅಂತ just understand yourself and your relationship ಅಂತ ಹೇಳ್ತೀನಿ. ನಿಮ್ಗೆ ಏನಾದ್ರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕು ಅಂತ ಅನ್ಸಿದ್ರೆ, you have to take a counselling session for that. Appointment ತಗೊಳ್ಳಿ. ನನ್ನ ಫೇಸ್ಬುಕ್ ಪೇಜ್ಗೆ ಹೋದ್ರು ನಿಮ್ಗೆ ನಂಬರ್ ಸಿಗುತ್ತೆ. ಇಲ್ಲೂ ನಂಬರ್ನ ಪ್ರೊವೈಡ್ ಮಾಡಿದೀನಿ. ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಂದ್ರೆ ನೀವು ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಜೊತೆ ಮಾತಾಡ್ಬೋದು, ಫೋನಲ್ಲಿ ಕೂಡ ಮಾತಾಡ್ಬೋದು ಹಾಗೂ ಭೇಟಿ ಕೂಡ ಆಗ್ಬೋದು. And it is a paid session. ಇದಕ್ಕೆ ನೀವು ದುಡ್ಡು ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲಾ ವಿಷಯಗಳು ಫ್ರೀ ಆಗಿ ಸಿಗ್ತಾ ಇದ್ರೆ ಅದಕ್ಕೆ ಏನಕ್ಕೆ ಬೆಲೆ? ಬೆಲೆ ಇರ್ಬೇಕಲ್ಲ. ಯಾವುದೇ ವಿಷಯ ಆಗ್ಲಿ ಅದಕ್ಕೊಂದು ಬೆಲೆ ಬರ್ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಅಮೌಂಟ್ ಕೂಡ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಫ್ರೀ ಲೈಫಲ್ಲಿ ಸಿಗೋದಿಲ್ಲ ನೋಡಿ, ಅಲ್ವಾ? ಎನಿ how, ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಹಾಗೂ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ನಲ್ಲಿ ಹಾಕ್ಬೋದು. ಮತ್ತು ನಾನೇನಾದ್ರೂ